ಓಕೆ ಫ್ರೆಂಡ್ಸ್, ನಾವೆಲ್ಲ ಹೇಗೆ ಗಂಗಮ್ಮನ ಪೂಜೆ ಮಾಡಿದ್ದೀರಾ ಅಂತ ನೋಡಿದ್ರಲ್ವ. ಈಗ ಬನ್ನಿ, ನಮ್ಮ ಅತ್ತೆಯವರು ಪೂಜೆ ಮಾಡ್ತಾರೆ ಅವರು ಗಂಗಮ್ಮನ ಪೂಜೆ. ನೋಡಿ, ನಾಮಕರಣ ಇರೋದ್ರಿಂದ ಫ್ಯಾಮಿಲಿ ಎಲ್ಲ ಸೇರಿ ಅಡುಗೆ ಎಲ್ಲ ಮಾಡ್ತಾ ಇದ್ದಾರೆ, ನೋಡ್ತಿದ್ದೀರಲ್ವ. ಮತ್ತು ಬನ್ನಿ, ಗಂಗಮ್ಮ ಪೂಜೆ ಮಾಡೋದು ಹೇಗೆ ಅಂತ ತೋರಿಸ್ತೀನಿ ನೋಡಿ. ನಮ್ಮ ಅಕ್ಕ ಇವರು, ಅವರು ನೀರಲ್ಲಿ ಇವಾಗ ಮುಳುಗ್ಬಿಟ್ಟು ಗಂಗಮ್ಮ ಪೂಜೆಗೆ ರೆಡಿ ಆಗಬೇಕು ಅವರು. ಸೊ ಹಂಗಾಗಿ ಅವರು ಇವಾಗ ಸ್ವಲ್ಪ ನೀರಿಂದ ಸ್ವಲ್ಪ ಮುಂದೆ ಹೋಗ್ಬಿಟ್ಟು 3 ಟೈಮ್ಸ್ ಮುಳುಗ್ತಾರೆ ಫ್ರೆಂಡ್. ನಮ್ಮತ್ತೆ ಪೂಜೆಗೆಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ ಪೂಜೆ ಮಾಡೋದಕ್ಕೆ ಅಂತ. ಅದಕ್ಕೆ ನಮ್ಮ ಅಕ್ಕವರು ಇವಾಗ ನೀರಲ್ಲಿ ಮುಳುಗಿ ಹೋಗ್ತಾರೆ. ಬಟ್ ಪೂಜೆ ಮಾಡೋದು ಎಲ್ಲ ವೀಡಿಯೋಸ್ ಎಲ್ಲ ಮಾಡಿಲ್ಲ ಫ್ರೆಂಡ್, ಒಂದೇ ಒಂದು ಫೋಟೋಸ್ ಇದೆ, ಅದನ್ನು ಅಪ್ಲೋಡ್ ಮಾಡ್ತೀನಿ ನೋಡಿ. ನೋಡಿ, ಈಗ ನಮ್ಮ ಅಕ್ಕ ಅವರು ಮುಳುಗ್ಬಿಡ್ತಾರೆ ಪೂಜೆಗೆ ರೆಡಿ ಆಗೋದಕ್ಕೆ. 3 ಟೈಮ್ಸ್ ಮುಳುಗ್ತಾರೆ ಅವರು. ಆ ಥರ ಮುಳುಗಿ ಪೂಜೆ ಮಾಡಬೇಕು, ಹಾಗೆ ಎಲ್ಲ ಮಾಡೋಂಗಿಲ್ಲ. ಸೊ ಹಂಗಾಗಿ ಅವರು ಇವಾಗ 3 ಟೈಮ್ಸು ಮುಳುಗ್ತಾರೆ. ಅಷ್ಟರಲ್ಲಿ ನಮ್ಮ ಅತ್ತೆಯವರು ಎಲ್ಲ ಪೂಜೆಗೆ ರೆಡಿ ಮಾಡ್ಕೋತಾರೆ ಗಂಗಮ್ಮನ ಪೂಜೆಗೆ. ಅದೊಂದು ಫೋಟೋ ಮಾತ್ರ ಹಾಕಿದ್ದೀನಿ ನೋಡಿ, ವೀಡಿಯೋಸ್ ಎಲ್ಲ ಮಾಡೋದಕ್ಕಾಗಲಿಲ್ಲ ನನ್ನ ಕೈಲಿ. ಸೊ ಹಂಗಾಗಿ ಒಂದೇ ಒಂದು ಫೋಟೋ ಮಾತ್ರ ಅಪ್ಲೋಡ್ ಮಾಡ್ತೀನಿ ನಾನು. ನೋಡಿ, ಈಗ ನಮ್ಮ ಅತ್ತೆಯವರು ಹೇಗೆ ಚಿಲ್ಮೆ ಎಲ್ಲ ತೆಗೆದ್ಬಿಟ್ಟು ಫೋಟೋ ಮಾಡ್ತಾರೆ. ಅದಾಗಿದ ತಕ್ಷಣ, ಪೂಜೆ ಎಲ್ಲ ಆಗಿದ ತಕ್ಷಣ ನಾನು, ನಮ್ಮ ಅಕ್ಕ, ನಮ್ಮ ಮಕ್ಕಳು ಅವರೆಲ್ಲ ಸೇರಿಬಿಟ್ಟು ಫುಲ್ ಎಂಜಾಯ್ ಮಾಡಿದ್ವಿ. ನೀರಲ್ಲಿ ಮುಳುಗಿ ಆಟ ಆಡೋದು ಅದು ಎಲ್ಲ ತುಂಬ ಚೆನ್ನಾಗಿ ಅನ್ನಿಸ್ತು. ನೀರೆಲ್ಲ ತುಂಬ ಕೋಲ್ಡ್ ಇತ್ತು, ಸೂಪರಾಗಿತ್ತು. ತುಂಬ ತುಂಬ ಎಂಜಾಯ್ ಮಾಡಿದ್ವಿ. ನೋಡಿರಿ, ನಮ್ಮ ಮಕ್ಕಳೆಲ್ಲ ಖುಷಿ ಖುಷಿಯಿಂದ ಆಟ ಆಡ್ತಿದ್ದಾರೆ. ಹೇಗೆ ಆಡ್ತಿದ್ದಾಳೆ ನೋಡಿರಿ ನನ್ನ ಮಗಳು, ತುಂಬ ಚೆನ್ನಾಗಿ ಆಡ್ತಿದ್ದಾಳಲ್ಲ friend. <laughs> Okay okay friends, thank you. ಇದೇ ಥರ ನಮಗೆ ಸಪೋರ್ಟ್ ಮಾಡಿ. Thank you friend, bye bye.